ಅನುದಿನದ ಪರಲೋಕ ಮನ್ನಾ, ಜೂಲೈ - ಇಪ್ಪತ್ತು. ನಾನೇ ನಿಜವಾದ ದ್ರಾಕ್ಷೇಬಳ್ಳಿ. ನನ್ನ ತಂದೆ ತೋಟಗಾರನು. ನನ್ನಲ್ಲಿದ್ದು ಫಲಕೊಡದಿರುವ ಪ್ರತಿಯೊಂದು ಕೊಂಬೆಯನ್ನು ಆತನು ತೆಗೆದುಹಾಕುತ್ತಾನೆ. ಫಲ ಕೊಡುವ ಪ್ರತಿಯೊಂದು ಕೊಂಬೆಯು ಹೆಚ್ಚು ಫಲ ಕೊಡುವ ಹಾಗೆ ಅದನ್ನು ಶುದ್ಧಿ ಮಾಡುತ್ತಾನೆ. ಯೋಹಾನ ಹದಿನೈದು ಒಂದು ಎರಡು. ಉತ್ತಮ ಫಲ ಕೊಡುವ ಒಳ್ಳೆಯ ದ್ರಾಕ್ಷಿ ಕೊಂಬೆಗಳು ಶುದ್ಧೀಕರಣಕ್ಕೆ ಒಳಗಾಗುವುದು ಎಂದ ಮೇಲೆ ಕರ್ತನ ನಂಬಿಗಸ್ತ ಪ್ರಾಮಾಣಿಕ ಜನರು ಕರ್ತನ ಶಿಕ್ಷಣಕ್ಕೂ ಮತ್ತು ಆತನ ಅನುಗ್ರಹಪೂರಿತ ಪಾಲನೆಗೊಳಗಾಗುವರು. ಇಲ್ಲದಿದ್ದರೆ ಅವರು ಬಹುಬೇಗ ಆಲಸ್ಯಗಾರರಾಗಿ ಹೆಚ್ಚಿನ ಫಲವನ್ನು ಕೊಡಲಾರದೆ ಹೋಗುವರು. ದೇವರ ನಿಜವಾದ ಮಕ್ಕಳು ತಮ್ಮ ಚಿತ್ತವನ್ನು ಕರ್ತನಲ್ಲಿ ಸಂಪೂರ್ಣವಾಗಿ ಮುಳುಗಿಸಿರುವುದರಿಂದ ಕರ್ತನ ಶಿಕ್ಷಣಕ್ಕೆ ಅಥವಾ ಕೊಂಬೆ ಕತ್ತರಿಸಿ ಶುದ್ಧಿಗೊಳಿಸುವಿಕೆಯಿಂದ ಅಧೈರ್ಯ ಅಥವಾ ಅಸಂತೋಷಿಸುವುದಿಲ್ಲ. ತಮ್ಮಲ್ಲಿನ ಅಜ್ಞಾನವನ್ನು ಅರಿತು ಕರ್ತನಲ್ಲಿರುವ ತೋಟಗಾರನಲ್ಲಿರುವ ಮಹಾಜ್ಞಾನದ ಪರಾಮರಿಕೆಯಲ್ಲಿ ವಿಶ್ವಾಸವಿಡುವರು. ಯಾವಾಗ ದೈವಾನುಗ್ರಹ ತಾನು ನಡೆಯುತ್ತಿರುವ ದಾರಿ ಸರಿಯಾದುದಲ್ಲ ಎಂಬುದಾಗಿ ತಿಳಿಸುತ್ತದೋ ಆಗ ದೈವಾನುಗ್ರಹ ನಿರ್ದೇಶಿಸುವ ದಾರಿಯಲ್ಲಿ ನಡೆಯುವುದೇ ಶ್ರೇಷ್ಠವೆಂದು ಎಣಿಸಿ ಆ ದಾರಿಯನ್ನು ಬಿಟ್ಟು ಕರ್ತನ ನೇತೃತ್ವದಲ್ಲಿ ಸಂತೋಷವಾಗಿ ನಡೆದು ಅದರಿಂದ ಆಶೀರ್ವಾದ ಪಡೆಯುವರು. ರಿಪ್ರಿಂಟ್ ವ್ಯವಕಲನ ಎರಡು ಸಾವಿರ ನಾನ್ನೂರ ಅರವತ್ತೈದು.
ಎಲ್ಲರಿಗೂ ನಮಸ್ಕಾರ. ನಮ್ಮ ಇವತ್ತಿನ ಈ ಆಳವಾದ ಚರ್ಚೆಗೆ ಸ್ವಾಗತ. ಇಂದು ನಾವು ನೋಡ್ತಿರೋದು ಡೇಲಿ ಹೆವೆನ್ಲಿ ಮನ್ನಾದಿಂದ ಜುಲೈ ಇಪ್ಪತ್ತರ ನಮೂದಿ ಇದು. ಇದು ಜಾನ್ ಅಧ್ಯಾಯ ಹದಿನೈದು ವಚನ ಒಂದು ಮತ್ತು ಎರಡನ್ನ ಆಧರಿಸಿದೆ. ನಮ್ಮ ಇವತ್ತಿನ ಗುರಿ ಏನು ಅಂದ್ರೆ ನಿಜವಾದ ದ್ರಾಕ್ಷಿ ಬಳ್ಳಿ ಮತ್ತೆ ತೋಟಗಾರ ಈ ರೂಪಕ ಇದೆಯಲ್ಲ, ಇದನ್ನ ಅರ್ಥ ಮಾಡ್ಕೊಳ್ಳೋದು. ವಿಶೇಷವಾಗಿ ಸವರುವುದು ಅಥವಾ ಪ್ರೂನಿಂಗ್ ಅನ್ನೋ ಕಾನ್ಸೆಪ್ಟ್ ಮೇಲೆ ಸ್ವಲ್ಪ ಫೋಕಸ್ ಮಾಡೋಣ. ಸರಿ, ಶುರು ಮಾಡೋಣ ಅಲ್ವಾ? ಸೊ ಮೂಲ ಚಿತ್ರಣ ಅಂದ್ರೆ ಏಸು ನಿಜವಾದ ದ್ರಾಕ್ಷಿ ಬಳ್ಳಿ, ತಂದೆಯಾದ ದೇವ್ರು ತೋಟಗಾರ. ಇದು ಸ್ಟ್ರೇಟ್ ಫಾರ್ವರ್ಡ್ ಆಗಿದೆ.
ಹೌದು, ಇದು ತಕ್ಷಣಕ್ಕೆ ಒಂದು ಸಂಬಂಧವನ್ನ ಸೂಚಿಸುತ್ತೆ. ಅಂದ್ರೆ ಕೇವಲ ಪಾತ್ರಗಳಲ್ಲ, ಅದೊಂದು ಹೇಗೆ ಹೇಳಿ ಆರೈಕೆ, ಗಮನ, ಪೋಷಣೆಯ ಒಂದು ಡೈನಾಮಿಕ್ ರಿಲೇಶನ್ಶಿಪ್.
ಹ್ಮ್
ತೋಟಗಾರ ಬಳ್ಳಿಯನ್ನ ಕಾಳಜಿಯಿಂದ ನೋಡ್ಕೊಳ್ತಾನೆ, ಅದರ ಒಳ್ಳೆಯದಕ್ಕೆ ಆಸಕ್ತಿ ವಹಿಸ್ತಾನೆ.
ಓಕೆ, ಆದ್ರೆ ಇಲ್ಲಿ ಒಂದು ಸ್ವಲ್ಪ ವಿಚಿತ್ರ ಅನ್ಸೋ ಪಾಯಿಂಟ್ ಇದೆ. ಮೂಲದಲ್ಲಿ ಹೇಳೋ ಹಾಗೆ ಚೆನ್ನಾಗಿ ಹಣ್ಣು ಬಿಡೋ ಕೊಂಬೆಗಳನ್ನೂ ಸಹ ಶುದ್ಧೀಕರಿಸ್ತಾರೆ ಅಥವಾ ಸವರ್ತಾರೆ ಅಂತ. ಇದು ಯಾಕೆ? ಅಂದ್ರೆ ಆಲ್ರೆಡಿ ಚೆನ್ನಾಗಿರೋದನ್ನ ಯಾಕೆ ಕಟ್ ಮಾಡ್ಬೇಕು? ಸ್ವಲ್ಪ ಕನ್ಫ್ಯೂಸಿಂಗ್ ಅಲ್ವಾ?
ಹೌದು, ಮೇಲ್ನೋಟಕ್ಕೆ ಹಾಗೆ ಅನ್ಸುತ್ತೆ. ಆದರೆ ಗಾರ್ಡನಿಂಗ್ ಗೊತ್ತಿರೋರಿಗೆ ಇದು ಅರ್ಥ ಆಗುತ್ತೆ. ಇದರ ಉದ್ದೇಶ ಕೇವಲ ಹಣ್ಣು ಬಿಡೋದಲ್ಲ, ಬದಲಾಗಿ ಇನ್ನೂ ಹೆಚ್ಚು ಹಣ್ಣು, ಇನ್ನೂ ಉತ್ತಮವಾದ ಹಣ್ಣು ಪಡೆಯೋದು.
ಓ.
ಹೆಚ್ಚು ಹಣ್ಣು.
ಹೌದು. ಸವರುದು ಅಂದ್ರೆ ಆಕ್ಚುಲಿ ಶಕ್ತಿಯನ್ನ ವೇಸ್ಟ್ ಮಾಡೋ, ಫಲ ಕೊಡದೇ ಇರೋ ಬೆಳವಣಿಗೆ ಇದೆಯಲ್ಲ, ಕಟ್ಟಿಗೆ ಆಗುವುದು ಅಂತಾರಲ್ಲ, ಅದನ್ನ ತೆಗೆದು ಹಾಕೋದು.
ಸರಿ.
ಇದರಿಂದ ಏನಾಗುತ್ತೆ ಅಂದ್ರೆ ಬಳ್ಳಿ ತನ್ನ ಪೂರ್ತಿ ಎನರ್ಜಿಯನ್ನ ಹಣ್ಣು ಬಿಡೋ ಕಡೆಗೇನೆ ಫೋಕಸ್ ಮಾಡಕ್ಕಾಗತ್ತೆ.
ಅಂದ್ರೆ ಇದು ಒಂದು ರೀತಿಯಲ್ಲಿ ಫೋಕಸ್ ಮಾಡೋ ಪ್ರಕ್ರಿಯೆ, ಗಮನವನ್ನ ಸರಿಯಾದ ಕಡೆಗೆ ಹರಿಸೋದು.
ನಿಖರವಾಗಿ ಅದೇ ಪಾಯಿಂಟ್. ಮತ್ತು ಈ ತತ್ವವನ್ನೇ ನಮ್ಮ ಆಧ್ಯಾತ್ಮಿಕ ಜೀವನಕ್ಕೂ ಅನ್ವಯಿಸಬಹುದು ಅಂತ ಮೂಲ ಹೇಳುತ್ತೆ. ಎಷ್ಟೇ ಪ್ರಾಮಾಣಿಕವಾಗಿ, ಎಷ್ಟೇ ಫಲಭರಿತರಾಗಿ ನಾವು ಬದುಕಿದ್ರೂ ಇನ್ನೂ ಹೆಚ್ಚಿನ ಆಧ್ಯಾತ್ಮಿಕ ಫಲಕ್ಕಾಗಿ ನಮಗೂ ಸಹ ದೈವಿಕ ಶಿಸ್ತು ಬೇಕು. ಅದೇ ಈ ಸವರೋದು, ಜೊತೆಗೆ ನಿರಂತರ ಆರೈಕೆ ಕೂಡ. ಇಲ್ಲಿ ಗಮನಿಸಬೇಕಾದ ಮುಖ್ಯ ಅಂಶ ಅಂದ್ರೆ ಇದರ ಇಂಟೆನ್ಷನ್ ಶಿಕ್ಷೆ ಅಲ್ಲ, ಖಂಡಿತ ಅಲ್ಲ.
ಹ್ಮ್ ಶಿಕ್ಷೆ ಅಲ್ಲ.
ಅಲ್ಲ, ಬದಲಿಗೆ ಹೆಚ್ಚಿನ ಫಲಕ್ಕಾಗಿ ಮಾಡೋ ಪ್ರೀತಿಯ ಪೋಷಣೆ. ಉದ್ದೇಶ ಬೆಳವಣಿಗೆ, ಕೋಪ ಖಂಡಿತ ಅಲ್ಲ.
ಓಕೆ, ಸೊ ಫೋಕಸ್ ಇರೋದು ಗ್ರೋತ್ ಮೇಲೆ, ಪನಿಷ್ಮೆಂಟ್ ಮೇಲೆ ಅಲ್ಲ. ಇದು ತುಂಬಾ ಇಂಪಾರ್ಟೆಂಟ್ ವ್ಯತ್ಯಾಸ. ಆದ್ರೆ ಈ ಸವರುವುದು ಅನ್ನೋದು ಕೆಲವೊಮ್ಮೆ ಕಷ್ಟದ ಹಾಗೆ ಅನ್ಸುತ್ತೆ. ನಮ್ಮ ಪ್ಲಾನ್ಗಳೆಲ್ಲ ಹಾಳಾದ ಹಾಗೆ, ಅಡ್ಡಿಯಾದ ಹಾಗೆ ಅನ್ಸಿದ್ರೆ ಅದಕ್ಕೆ ಹೇಗೆ ರಿಯಾಕ್ಟ್ ಮಾಡಬೇಕು? ಸಾಮಾನ್ಯವಾಗಿ ನಮ್ಗೆ ಅಡೆತಡೆಗಳು ಇಷ್ಟ ಆಗಲ್ಲ ಅಲ್ವಾ?
ಹೌದು, ಇದು ಸಹಜವಾದ ಪ್ರಶ್ನೆ. ಪಠ್ಯ ಏನ್ ಹೇಳುತ್ತೆ ಅಂದ್ರೆ ನಮ್ಮ ಪ್ರತಿಕ್ರಿಯೆ ನಂಬಿಕೆಯಿಂದ ಕೂಡಿರ್ಬೇಕು ಅಂತ. ಅಂದ್ರೆ ನಾವು ನಮ್ಮ ಸ್ವಂತ ತಿಳುವಳಿಕೆಯ ಲಿಮಿಟ್ಸ್ನ ಅರ್ಥ ಮಾಡ್ಕೋಬೇಕು. ಆಮೇಲೆ ತೋಟಗಾರನ, ಅಂದ್ರೆ ದೇವರ ಅಪಾರವಾದ ಜ್ಞಾನದಲ್ಲಿ, ಆತನ ಒಳ್ಳೆಯ ಉದ್ದೇಶಗಳಲ್ಲಿ ನಂಬಿಕೆ ಇಡಬೇಕು.
ಹ್ಮ್ ನಂಬಿಕೆ ಇಡಬೇಕು.
ಕಷ್ಟ ಬಂದಾಗ ಅಥವಾ ನಮ್ಮ ದಾರಿಗೆ ಅಡ್ಡಿ ಬಂದಾಗೆ ಅನ್ಸಿದಾಗ ಅದನ್ನ ಸುಮ್ಮನೆ ಸಹಿಸ್ಕೊಳ್ಳೋದಷ್ಟೇ ಅಲ್ಲ, ಒಂದು ರೀತಿಯ ಸಂತೋಷದಿಂದ ಸ್ವೀಕರಿಸಬೇಕು ಅಂತ ಮೂಲ ಹೇಳುತ್ತೆ.
ಸಂತೋಷದಿಂದ ಸ್ವೀಕರಿಸುವುದಾ? ಅದು ಹೇಗೆ ಸಾಧ್ಯ? ಕಷ್ಟವನ್ನ ಹೇಗೆ ಸಂತೋಷದಿಂದ ಸ್ವೀಕರಿಸೋಕಾಗತ್ತೆ?
ಯಾಕಂದ್ರೆ ಅದನ್ನ ದೇವರ ದೊಡ್ಡ ಯೋಜನೆಯ ಒಂದು ಭಾಗ ಅಂತ ನೋಡಬೇಕು. ಅಲ್ಟಿಮೇಟ್ ಆಗಿ ಇದು ಹೆಚ್ಚು ಆಶೀರ್ವಾದಕ್ಕೆ, ಹೆಚ್ಚು ಫಲಕ್ಕೆ ಕಾರಣ ಆಗುತ್ತೆ ಅನ್ನೋ ಭರವಸೆ ಇರಬೇಕು. ಇದು ನಾವು ಕಷ್ಟಗಳನ್ನ ಹೇಗೆ ನೋಡ್ತೀವಿ ಅನ್ನೋದನ್ನ ಚೇಂಜ್ ಮಾಡುತ್ತೆ. ಅವು ಕೇವಲ ಅಡ್ಡಿಗಳ ಅಥವಾ ಬೆಳವಣಿಗೆಗೆ ಅವಕಾಶಗಳ, ಈ ಪರ್ಸ್ಪೆಕ್ಟಿವ್ ಚೇಂಜ್ ಆಗುತ್ತೆ.
ಹಾಗಾದ್ರೆ ಮುಖ್ಯವಾಗಿ ಬೇಕಾಗಿರೋದು ತೋಟಗಾರನ ಜ್ಞಾನದಲ್ಲಿ, ಆತನ ಒಳ್ಳೆಯ ಉದ್ದೇಶಗಳಲ್ಲಿ ನಂಬಿಕೆ ಇಡೋದು. ಸರಿ, ಮೂಲದಲ್ಲಿ reprint two four six five ಅಂತ ಒಂದು ಉಲ್ಲೇಖ ಇದೆಯಲ್ಲ, ಅದರ ಅರ್ಥವೇನು?
ಹ್ಮ್.
ಏನಾದ್ರೂ ವಿಶೇಷ ಸೂಚನೆನಾ ಅದು?
ಹಾ ಹೌದು, Reprint two four six five ಅಂದ್ರೆ ಸಾಮಾನ್ಯವಾಗಿ ಈ ಡೈಲಿ ಹೆವೆನ್ಲಿ ಮನ್ನಾ ಪ್ರಕಟಣೆಗಳಲ್ಲಿ ಇದೇ ವಿಷಯದ ಬಗ್ಗೆ ಅಥವಾ ಇದಕ್ಕೆ ಸಂಬಂಧಪಟ್ಟ ಹಾಗೆ ಹಿಂದೆ ಪ್ರಕಟವಾದ ಒಂದು ಇಂಪಾರ್ಟೆಂಟ್ ಆರ್ಟಿಕಲ್ ಅಥವಾ ಚರ್ಚೆಯನ್ನ ಅದು ರೆಫರ್ ಮಾಡುತ್ತೆ. ಅಂದ್ರೆ ಈ ಕಲ್ಪನೆ ಎಷ್ಟು ಮುಖ್ಯ, ಎಷ್ಟು ಆಳವಾಗಿ ಬೇರೂರಿದೆ ಅನ್ನೋದನ್ನ ಇದು ಒತ್ತಿ ಹೇಳುತ್ತೆ. ಇದು ಕೇವಲ ಒಮ್ಮೆ ಹೇಳಿಬಿಡುವ ವಿಷಯ ಅಲ್ಲ, ಮತ್ತೆ ಮತ್ತೆ ನೆನಪಿಸ್ಕೊಳ್ಬೇಕಾದ ಸತ್ಯ ಅನ್ನೋ ಹಾಗೆ.
ಓ, ಹಾಗೆ.
ಹೌದು.
ಎಷ್ಟೇ ಕಷ್ಟದ ಅಥವಾ ಕನ್ಫ್ಯೂಸಿಂಗ್ ಸಂದರ್ಭಗಳು ಬಂದರೂ ಎಲ್ಲದರ ಹಿಂದೆ ಒಂದು ದೈವಿಕ ಆರೈಕೆ, ಒಂದು ಉದ್ದೇಶ ಇದೆ ಅನ್ನೋ ಆಳವಾದ ನಂಬಿಕೆಯನ್ನ ಇದು ಪುನರುಚ್ಚರಿಸುತ್ತೆ.
ಇದನ್ನ ಒಟ್ಟಾರೆ ಚಿತ್ರಣಕ್ಕೆ ಜೋಡಿಸಿದ್ರೆ ಇದು ಕಷ್ಟಗಳು, ಪರೀಕ್ಷೆಗಳು ನಮ್ಮನ್ನ ಆಧ್ಯಾತ್ಮಿಕವಾಗಿ ಹೇಗೆ ಬೆಳೆಸುತ್ತೆ, ಹೇಗೆ ಪರಿಪಕ್ವಗೊಳಿಸುತ್ತೆ ಅನ್ನೋ ಒಂದು ನಿರ್ದಿಷ್ಟ ದೃಷ್ಟಿಕೋನವನ್ನ ಕೊಡುತ್ತೆ ಅಲ್ವಾ?
ಖಂಡಿತವಾಗಿಯೂ. ಕಷ್ಟಗಳನ್ನ ನೆಗೆಟಿವ್ ಆಗಿ, ಅರ್ಥಹೀನ ಅಂತ ಅಥವಾ ಶಿಕ್ಷೆ ಅಂತ ನೋಡೋ ಬದಲು ಅದನ್ನ ಒಂದು ಉದ್ದೇಶಪೂರ್ವಕವಾದ ನಮ್ಮನ್ನ ಬೆಳೆಸೋ ಪ್ರಕ್ರಿಯೆಯ ಭಾಗವಾಗಿ ನೋಡಕ್ಕೆ ಇದು ಪ್ರೋತ್ಸಾಹಿಸುತ್ತೆ.
ಹಾಗಾದ್ರೆ ಸಿಂಪಲ್ ಆಗಿ ಹೇಳೋದಾದ್ರೆ ಈ ಚಿಕ್ಕ ಭಾಗ ನಮ್ಗೇನ್ ಹೇಳುತ್ತೆ ಅಂದ್ರೆ, ದ್ರಾಕ್ಷಿ ಬಳ್ಳಿಯ ರೂಪಕದ ಮೂಲಕ ಜೀವನದಲ್ಲಿ ಬರೋ ಕಷ್ಟಗಳು ಅಥವಾ ಶಿಸ್ತನ್ನ ದೇವರ ಕೋಪ ಅಂತ ತಿಳ್ಕೊಬೇಡಿ. ಬದಲಿಗೆ ಅದನ್ನ ಹೆಚ್ಚು ಫಲಕ್ಕಾಗಿ ಒಬ್ಬ ಪ್ರೀತಿಯ ತೋಟಗಾರ ಮಾಡೋ ಎಚ್ಚರಿಕೆಯ ಕೇರ್ಫುಲ್ ಆದ ಆರೈಕೆ, ಅಂದ್ರೆ ಪ್ರೂನಿಂಗ್ ಅಂತ ಅರ್ಥ ಮಾಡ್ಕೊಳ್ಳಿ. ಮತ್ತು ಇದಕ್ಕೆ ನಮ್ಮ ರೆಸ್ಪಾನ್ಸ್ ಭಯದಲ್ಲ, ನಂಬಿಕೆಯದ್ದಾಗಿರ್ಬೇಕು. ಇದು ತಾನೇ ಸಾರಾಂಶ?
ಹೌದು, ಅದೇ ಮುಖ್ಯವಾದ ಪಾಠ. ಈಗ ಆಲೋಚನೆ ಮಾಡೋಕೆ ಇಲ್ಲೊಂದು ಕೊನೆಯ ವಿಷಯ ಇದೆ ನೋಡಿ. ನಮ್ಮ ಲೈಫಲ್ಲಿ ಚಾಲೆಂಜ್ಗಳು ಬಂದಾಗ ಅಥವಾ ಏನಾದರೂ ಅನಿರೀಕ್ಷಿತ ಬದಲಾವಣೆಗಳಾದಾಗ ಅವುಗಳನ್ನ ಕೇವಲ ಹಿನ್ನಡೆ ಅಥವಾ ನಮಗಾದ ಅನ್ಯಾಯ ಅಂತ ಫೀಲ್ ಮಾಡೋ ಬದಲು ಇದೊಂದು ಉದ್ದೇಶಪೂರ್ವಕವಾದ ಸವರುವಿಕೆ, ದೇವರ ಕಡೆಯಿಂದ ಬರ್ತಿರೋ ಒಂದು ಪ್ರೋಸೆಸ್ ಅಂತ ನೋಡಿದ್ರೆ ನಮ್ಮ ತಿಳುವಳಿಕೆ, ನಮ್ಮ ರಿಯಾಕ್ಷನ್ ಹೇಗೆ ಬದಲಾಗ್ಬೋದು? ಬಹುಶಃ ಅದು ಆ ಕಷ್ಟದ ಭಾರವನ್ನ ಸ್ವಲ್ಪ ಕಡಿಮೆ ಮಾಡಿ ಅದಕ್ಕೊಂದು ಹೊಸ ಅರ್ಥವನ್ನ ಕೊಡ್ಬೋದೇನೋ. ಯೋಚಿಸ್ ನೋಡಿ.